ಓಂ ಶಾಂತಿ. ಮುರಳಿಯ ದಿನಾಂಕ ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಆತ್ಮರೂಪಿ ಬ್ಯಾಟರಿಯನ್ನು ಜ್ಞಾನ ಮತ್ತು ಯೋಗದಿಂದ ಭರ್ಪೂರ್ ಮಾಡಿಕೊಂಡು ಸತೋಪ್ರಧಾನ ಮಾಡಿಕೊಳ್ಳಬೇಕು, ನೀರಿನ ಸ್ನಾನದಿಂದ ಅಲ್ಲ. ಪ್ರಶ್ನೆ: ಈ ಸಮಯದಲ್ಲಿ ಎಲ್ಲ ಮನುಷ್ಯಾತ್ಮರನ್ನು ಅಲೆದಾಡಿಸುವವರು ಯಾರು? ಅಲೆದಾಡಿಸುವುದು ಏಕೆ? ಉತ್ತರ: ಎಲ್ಲರನ್ನ ಅಲೆದಾಡಿಸುವವರು ರಾವಣ. ಏಕೆಂದರೆ ಅವರು ಸ್ವಯಂ ಅಲೆದಾಟದಲ್ಲಿದ್ದಾರೆ. ರಾವಣನಿಗೆ ತನ್ನ ಮನೆ ಇಲ್ಲ. ರಾವಣನನ್ನು ಯಾರು ಬಾಬಾ ಎಂದು ಹೇಳುವುದಿಲ್ಲ. ತಂದೆಯಂತೂ ಪರಮಧಾಮ ಮನೆಯಿಂದ ಬರುತ್ತಾರೆ ತನ್ನ ಮಕ್ಕಳಿಗೆ ನೆಲೆಯನ್ನು ಕೊಡಲು. ಈಗ ತಮಗೆ ಮನೆಯ ಬಗ್ಗೆ ಗೊತ್ತಾಗಿದೆ, ಆದ್ದರಿಂದ ತಾವು ಅಲೆಯುವುದಿಲ್ಲ. ತಾವು ಹೇಳುತ್ತೀರ, ನಾವು ತಂದೆಯಿಂದ ಮೊಟ್ಟ ಮೊದಲು ದೂರವಾದೆವು, ಈಗ ಪುನಃ ಮೊಟ್ಟ ಮೊದಲು ಮನೆಗೆ ಹೋಗುತ್ತೇವೆ. ಓಂ ಶಾಂತಿ. ಮಧುರಾತಿ ಮಧುರ ಮಕ್ಕಳು ಇಲ್ಲಿ ಕುಳಿತು ತಿಳಿದುಕೊಳ್ಳುತ್ತಿದ್ದೀರಾ. ಇವರಲ್ಲಿ ಶಿವ ತಂದೆ ಬಂದಿದ್ದಾರೆ, ಬ್ರಹ್ಮ ತಂದೆಯಲ್ಲಿ. ಹೇಗಾದರೂ ಮಾಡಿ ನಮ್ಮನ್ನು ಜೊತೆಯಲ್ಲಿ ಮನೆಗೆ ಕರೆದುಕೊಂಡು ಹೋಗುತ್ತಾರೆ ಅವಶ್ಯವಾಗಿ. ಅದು ಆತ್ಮರ ಮನೆಯಾಗಿದೆ ಅಲ್ವಾ? ಅಂದಾಗ ಮಕ್ಕಳಿಗೆ ಅವಶ್ಯವಾಗಿ ಖುಷಿಯಾಗಬಹುದು. ಬೇಹದ್ದಿನ ತಂದೆ ಬಂದು ನಮ್ಮನ್ನು ಹೂಗಳನ್ನಾಗಿ ಮಾಡುತ್ತಿದ್ದಾರೆ. ಯಾವುದೇ ವಸ್ತ್ರಗಳನ್ನ ಧರಿಸುವುದಿಲ್ಲ, ಮಕ್ಕಳಿಗೆ ಧರಿಸೋದಿಲ್ಲ. ಇದಕ್ಕೆ ಹೇಳಲಾಗತ್ತೆ ಯೋಗ ಬಲ, ನೆನಪಿನ ಬಲ ಎಂದು. ಎಷ್ಟೆಷ್ಟು ಶಿಕ್ಷಕನ ಪದವಿ ಇದೆ ಅಷ್ಟು ಮಕ್ಕಳಿಗೂ ಸಹ ಪದವಿ ಕೊಡಿಸುತ್ತಾರೆ. ವಿದ್ಯಾಭ್ಯಾಸದಿಂದ ವಿದ್ಯಾರ್ಥಿಗಳು ತಿಳಿದುಕೊಳ್ಳುತ್ತಾರೆ ನಾವು ಈ ರೀತಿ ಆಗುತ್ತೇವೆಂದು. ನಾವು ಸಹ ತಿಳಿದುಕೊಂಡಿದ್ದೇವೆ, ನಮ್ಮ ತಂದೆ ಶಿಕ್ಷಕ ಸದ್ಗುರುವಾಗಿದ್ದಾರೆ. ಇದು ಹೊಸ ಮಾತಾಗಿದೆ. ನಮ್ಮ ಬಾಬಾ ಟೀಚರ್ ಇದ್ದಾರೆ, ಅವರನ್ನು ನಾವು ನೆನಪು ಮಾಡುತ್ತೇವೆ. ಶಿಕ್ಷಕರನ್ನಾಗಿ ಮಾಡುತ್ತಿದ್ದಾರೆ ತಂದೆ. ನಮ್ಮ ಬೇಹದ್ದಿನ ತಂದೆ ಬಂದಿದ್ದಾರೆ ನಮ್ಮೆಲ್ಲರನ್ನ ವಾಪಸ್ ಮನೆಗೆ ಕರೆದುಕೊಂಡು ಹೋಗಲು. ರಾವಣನ ಮನೆ ಯಾವುದು ಇಲ್ಲ, ಮನೆ ರಾಮನದು ಇರುತ್ತದೆ. ಶಿವ ತಂದೆ ಎಲ್ಲಿರುತ್ತಾರೆ? ತಾವು ತಕ್ಷಣ ಹೇಳುತ್ತೀರಾ ಪರಮಧಾಮದಲ್ಲೆಂದು. ರಾವಣನಿಗೆ ತಂದೆ ಎಂದು ಹೇಳುವುದಿಲ್ಲ. ರಾವಣ ಎಲ್ಲಿರುತ್ತಾರೆ ಗೊತ್ತಿಲ್ಲ. ಈ ರೀತಿ ಹೇಳೋದಿಲ್ಲ ರಾವಣ ಪರಮಧಾಮದಲ್ಲಿರುತ್ತಾರೆಂದು. ಇಲ್ಲ, ಹೇಗೆ ಅವರಿಗೆ ಯಾವುದೇ ನೆಲೆ ಇಲ್ಲ. ರಾವಣ ಅಲೆದಾಡುತ್ತಿರುತ್ತಾರೆ ಅಂದ್ರೆ ವಿಕಾರಗಳು ಅಲೆದಾಡಿಸುತ್ತಿರುತ್ತದೆ, ಸ್ವಯಂ ಅಲೆದಾಡುತ್ತಿರುತ್ತದೆ. ತಾವು ರಾವಣನನ್ನ ನೆನಪು ಮಾಡುತ್ತೇರೆಯೇ? ಇಲ್ಲ.
ಎಷ್ಟೆಷ್ಟು ತಮ್ಮನ್ನು ಅಲೆದಾಡಿಸುತ್ತಿರತ್ತೆ ವಿಕಾರಗಳು. ಶಾಸ್ತ್ರಗಳನ್ನು ಓದಿ ಭಕ್ತಿ ಮಾಡಿ ಅದು ಮಾಡಿ ಇದು ಮಾಡಿ ಅಂತ ರಾವಣ ಅಲೆದಾಡಿಸ್ತಿರ್ತಾನೆ. ತಂದೆ ಹೇಳುತ್ತಾರೆ, ಇದಕ್ಕೆ ಹೇಳಲಾಗತ್ತೆ ಭಕ್ತಿ ಮಾರ್ಗ, ರಾವಣ ರಾಜ್ಯ ಎಂದು. ಗಾಂಧೀಜಿಯು ಸಹ ಹೇಳುತ್ತಿದ್ದರು ರಾಮರಾಜ್ಯ ಬೇಕು ಎಂದು. ಈ ರಥದಲ್ಲಿ ಶಿವ ತಂದೆ ಬಂದಿದ್ದಾರೆ, ದೊಡ್ಡ ತಂದೆ ಅಲ್ವಾ? ಅವರು ಆತ್ಮಗಳ ಜೊತೆ ಮಕ್ಕಳೇ ಮಕ್ಕಳೇ ಎಂದು ಹೇಳುತ್ತಾ ಮಾತನಾಡುತ್ತಾರೆ. ಈಗ ತಮ್ಮ ಬುದ್ಧಿಯಲ್ಲಿದೆ ಇವರು ಆತ್ಮಿಕ ತಂದೆಯಾಗಿದ್ದಾರೆ ಮತ್ತು ಆತ್ಮಿಕ ತಂದೆಯ ಬುದ್ಧಿಯಲ್ಲಿದೆ ನೀವು ಆತ್ಮಿಕ ಮಕ್ಕಳಾಗಿದ್ದೀರಾ ಎಂದು. ಏಕೆಂದರೆ ತಮ್ಮ ಸಂಬಂಧ ಮೂಲವತನದ ಜೊತೆ ಇದೆ. ಆತ್ಮರು ಪರಮಾತ್ಮನಿಂದ ಅಗಲಿ ಹೋಗಿ ಬಹಳ ಸಮಯವಾಗಿದೆ. ಅಲ್ಲಂತೂ ಆತ್ಮರು ತಂದೆಯ ಜೊತೆಯಲ್ಲಿ ಒಟ್ಟೊಟ್ಟಿಗೆ ಇರುತ್ತೇವೆ, ನಂತರ ದೂರವಾಗಿದ್ದೇವೆ ತಮ್ಮ ತಮ್ಮ ಪಾತ್ರವನ್ನು ಅಭಿನಯಿಸಲು. ಬಹಳ ಕಾಲದ ಲೆಕ್ಕಾಚಾರ ಬೇಕು ಅಲ್ವಾ? ಅದನ್ನು ತಂದೆ ಕುಳಿತು ತಿಳಿಸುತ್ತಾರೆ. ತಾವು ಈಗ ವಿದ್ಯಾಭ್ಯಾಸ ಓದುತ್ತಿದ್ದೀರಾ, ತಮ್ಮಲ್ಲಿಯೂ ಕೂಡ ನಂಬರ್ ವಾರಿದ್ದಾರೆ ಒಳ್ಳೆಯ ರೀತಿ ಓದುವಂತಹವರು. ತಂದೆ ಹೇಳುತ್ತಾರೆ, ಆ ರೀತಿ ಒಳ್ಳೆಯ ರೀತಿ ಓದುವವರೇ ಮೊಟ್ಟ ಮೊದಲು ನನ್ನಿಂದ ದೂರವಾಗುತ್ತಾರೆ. ಅವರೇ ಪುನಃ ನನ್ನನ್ನು ಬಹಳ ನೆನಪು ಮಾಡುತ್ತಾರೆ, ಮೊಟ್ಟ ಮೊದಲು ಬರುತ್ತಾರೆ. ತಂದೆ ಮಕ್ಕಳಿಗೆ ಕುಳಿತು ಪೂರ್ತಿ ಸೃಷ್ಟಿ ಚಕ್ರದ ಗುಹ್ಯ ರಹಸ್ಯವನ್ನು ತಿಳಿಸುತ್ತಿದ್ದಾರೆ. ಮತ್ಯಾರೂ ಸಹ ಇದನ್ನು ತಿಳಿದುಕೊಂಡಿಲ್ಲ. ಗುಹ್ಯ ಎಂದು ಹೇಳಲಾಗತ್ತೆ, ಗುಹ್ಯಾತಿ ಗುಹ್ಯ ಎಂದು ಹೇಳಲಾಗತ್ತೆ. ತಾವು ತಿಳಿದುಕೊಂಡಿದ್ದೀರಾ, ತಂದೆ ಮೇಲೆ ಕುಳಿತುಕೊಂಡು ತಿಳಿಸುವುದಿಲ್ಲ, ಇಲ್ಲಿ ಬಂದು ತಿಳಿಸುತ್ತಾರೆ. ನಾನು ಈ ಕಲ್ಪವೃಕ್ಷದ ಬೀಜ ರೂಪವಾಗಿದ್ದೇನೆ. ಈ ಮನುಷ್ಯ ಸೃಷ್ಟಿರೂಪಿ ವೃಕ್ಷಕ್ಕೆ ಕಲ್ಪವೃಕ್ಷ ಎಂದು ಹೇಳಲಾಗುವುದು. ಪ್ರಪಂಚದ ಮನುಷ್ಯರಂತೂ ಏನನ್ನೂ ತಿಳಿದುಕೊಂಡಿಲ್ಲ. ಕುಂಭಕರ್ಣನ ನಿದ್ದೆಯಲ್ಲಿ ಮಲಗಿದ್ದಾರೆ. ತಂದೆ ಬಂದು ಜಾಗೃತ ಮಾಡುತ್ತಿದ್ದಾರೆ. ಈಗ ತಾವು ಮಕ್ಕಳನ್ನು ಜಾಗೃತ ಮಾಡಿದ್ದಾರೆ, ಬಾಕಿ ಎಲ್ಲರೂ ಮಲಗಿದ್ದಾರೆ. ತಾವು ಸಹ ಕುಂಭಕರ್ಣನ ಆಸುರಿ ನಿದ್ರೆಯಲ್ಲಿ ಮಲಗಿದ್ದೀರಿ. ತಂದೆ ಬಂದು ಎಬ್ಬಿಸಿದ್ದಾರೆ, ಜಾಗೃತ ಮಾಡಿದ್ದಾರೆ, ಮಕ್ಕಳೇ ಎದ್ದೋಳಿ ಎಂದು. ತಾವು ಅಬಲೆಯರಾಗಿದ್ದೀರಾ, ಮಲಗಿದ್ದೀರಾ. ಇದಕ್ಕೆ ಹೇಳಲಾಗತ್ತೆ ಅಜ್ಞಾನ ನಿದ್ದೆ ಎಂದು. ಆ ನಿದ್ದೆಯನ್ನ ಎಲ್ಲರೂ ಮಾಡುತ್ತಾರೆ, ಸತ್ಯಯುಗದಲ್ಲಿಯೂ ಕೂಡ ಮಾಡುತ್ತಾರೆ. ಈಗ ಎಲ್ಲರೂ ಅಜ್ಞಾನದ ನಿದ್ರೆಯಲ್ಲಿ ಮಲಗಿದ್ದಾರೆ. ತಂದೆ ಬಂದು ಜ್ಞಾನವನ್ನು ಕೊಟ್ಟು ಎಲ್ಲರನ್ನೂ ಜಾಗೃತ ಮಾಡುತ್ತಿದ್ದಾರೆ. ಈಗ ತಾವು ಮಕ್ಕಳು ಜಾಗೃತರಾಗಿದ್ದೀರಾ, ತಾವು ತಿಳಿದುಕೊಂಡಿದ್ದೀರಾ ತಂದೆ ಬಂದಿದ್ದಾರೆ ನಮ್ಮನ್ನು ವಾಪಸ್ ಮನೆಗೆ ಕರೆದುಕೊಂಡು ಹೋಗಲು. ಈಗಂತೂ ಈ ಶರೀರವೂ ಕೆಲಸಕ್ಕೆ ಬರುವುದಿಲ್ಲ, ಆತ್ಮವೂ ಕೆಲಸಕ್ಕೆ ಬರುವುದಿಲ್ಲ, ಎರಡೂ ಪತಿತ ಆಗಿದೆ, ಏಕ್ದಮ್ ಕೊಳಕಾಗಿದೆ. ಒಂಬತ್ತು ಕ್ಯಾರೆಟ್ ಅಂತ ಹೇಳಿದ್ರೆ ಅಂದ್ರೆ ಅರ್ಥ ಬಹಳ ಕಡಿಮೆ ಚಿನ್ನ.
ಸತ್ಯವಾದ ಚಿನ್ನ ಇಪ್ಪತ್ನಾಲ್ಕು ಕ್ಯಾರೆಟ್ದಿರತ್ತೆ. ಈಗ ತಂದೆ ತಾವು ಮಕ್ಕಳನ್ನು ಇಪ್ಪತ್ನಾಲ್ಕು ಕ್ಯಾರೆಟಲ್ಲಿ ತೆಗೆದುಕೊಂಡು ಹೋಗಲು ಬಯಸುತ್ತಾರೆ. ತಾವಾತ್ಮನನ್ನ ಸತ್ಯ ಸತ್ಯ ಚಿನ್ನದ ಸಮಾನ ಮಾಡುತ್ತಾರೆ. ಭಾರತವನ್ನ ಚಿನ್ನದ ಪಕ್ಷಿ ಎಂದು ಹೇಳಲಾಗುತ್ತಿತ್ತು. ಈಗಂತೂ ಲೋಹ, ಕಲ್ಲು, ಮುಳ್ಳುಗಳ ಕೊಳಕಿದೆ. ಚೈತನ್ಯವಾಗಿದ್ದೀರಾ ಅಲ್ವಾ? ಆತ್ಮರಂತೂ ಇದು ತಿಳಿದುಕೊಳ್ಳುವ ಮಾತಾಗಿದೆ. ಹೇಗೆ ಆತ್ಮನನ್ನು ತಿಳಿದುಕೊಳ್ಳಬಹುದು, ಹಾಗೆಯೇ ಪರಮಾತ್ಮನನ್ನು ತಿಳಿದುಕೊಳ್ಳಬಹುದು. ಹೇಳ್ತಾರೆ ಹೊಳೆಯುವ ನಕ್ಷತ್ರ ಎಂದು. ಬಹಳ ಚಿಕ್ಕ ನಕ್ಷತ್ರ. ಡಾಕ್ಟರ್ಸು ಸಹ ಬಹಳ ಪ್ರಯತ್ನ ಮಾಡ್ತಾರೆ ನೋಡ್ಲಿಕ್ಕೆ, ಆದರೆ ದಿವ್ಯ ದೃಷ್ಟಿಯ ವಿನಃ ನೋಡಲಾಗುವುದಿಲ್ಲ. ಬಹಳ ಸೂಕ್ಷ್ಮವಾಗಿದೆ. ಕೆಲವರು ಹೇಳ್ತಾರೆ ಕಣ್ಣುಗಳಿಂದ ಆತ್ಮ ಹೊರಟು ಹೋಗುತ್ತೆ, ಇನ್ ಕೆಲವರು ಹೇಳ್ತಾರೆ ಬಾಯಿಂದ ಹೊರಟು ಹೋಯಿತು ಅಂತ. ಆತ್ಮ ಹೋಗುತ್ತೆ, ಎಲ್ಲಿ? ಬೇರೆ ತನುವಿನಲ್ಲಿ ಹೋಗಿ ಪ್ರವೇಶ ಮಾಡತ್ತೆ. ಈಗ ತಾವು ಆತ್ಮ ಮೇಲೆ ಹೋಗುತ್ತೀರಾ ಶಾಂತಿಧಾಮದಲ್ಲಿ. ಇದು ಪಕ್ಕಾ ಗೊತ್ತಿದೆ. ತಂದೆ ಬಂದು ನಮ್ಮನ್ನು ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಒಂದು ಕಡೆ ಕಲಿಯುಗ ಇದೆ, ಮತ್ತೊಂದು ಕಡೆ ಸತ್ಯಯುಗ ಇದೆ. ಈಗ ನಾವು ಸಂಗಮದಲ್ಲಿದ್ದೇವೆ. ವಂಡರಲ್ವಾ? ಇಲ್ಲಿ ಕೋಟ್ಯಾಂತರ ಮನುಷ್ಯರಿದ್ದಾರೆ. ಸತ್ಯಯುಗದಲ್ಲಿ ಕೇವಲ ಒಂಬತ್ತು ಲಕ್ಷ ಇರುತ್ತಾರೆ. ಬಾಕಿ ಎಲ್ಲರೂ ಏನಾಗ್ತಾರೆ? ವಿನಾಶವಾಗುತ್ತಾರೆ. ತಂದೆ ಬರುವುದೇ ಹೊಸ ಪ್ರಪಂಚದ ಸ್ಥಾಪನೆ ಮಾಡಲು. ಬ್ರಹ್ಮರವರ ಮೂಲಕ ಸ್ಥಾಪನೆಯಾಗುವುದು. ನಂತರ ಪಾಲನೆ ಆಗತ್ತೆ ಎರಡು ರೂಪದಲ್ಲಿ. ಈ ರೀತಿ ಎಲ್ಲ ನಾಲ್ಕು ಭುಜವುಳ್ಳಂತಹ ಮನುಷ್ಯರಿರುತ್ತಾರೆ ಎಂದಲ್ಲ, ಮತ್ತೆ ಶೋಭೆ ಇರುವುದಿಲ್ಲ. ತಾವು ಮಕ್ಕಳಿಗೆ ತಿಳಿಸಲಾಗಿದೆ, ಚತುರ್ಭುಜ ಎಂದರೆ ಶ್ರೀ ಲಕ್ಷ್ಮಿ ಶ್ರೀ ನಾರಾಯಣನ ಕಂಬೈನ್ಡ್ ರೂಪ. ಶ್ರೀ ಅಂದ್ರೆ ಅರ್ಥ ಶ್ರೇಷ್ಠ. ತ್ರೇತಾಯುಗದಲ್ಲಿ ಎರಡು ಯುಗ ಕಲೆಗಳು ಕಡಿಮೆಯಾಗತ್ತೆ ಅಂದಾಗ ತಾವು ಮಕ್ಕಳು ಯಾವ ಜ್ಞಾನ ಈಗ ತಮಗೆ ಸಿಗುತ್ತಿದೆ ಇದನ್ನು ಸ್ಮೃತಿಯಲ್ಲಿ ಇಟ್ಟುಕೊಳ್ಳಬೇಕು. ಮುಖ್ಯವಾಗಿರುವುದೇ ಎರಡು ಅಕ್ಷರ, ತಂದೆಯನ್ನು ನೆನಪು ಮಾಡಿ. ಬೇರೆ ಯಾರ ತಿಳುವಳಿಕೆಯಲ್ಲೂ ಬರುವುದಿಲ್ಲ. ತಂದೆಯೇ ಪತಿತ ಪಾವನ ಸರ್ವಶಕ್ತಿವಂತ ಆಗಿದ್ದಾರೆ. ಗಾಯನವೂ ಇದೆ, ಬಾಬಾ ನೀವೇ ನಮ್ಮನ್ನು ಭೂಮಿ ಆಕಾಶ ಎಲ್ಲದಕ್ಕೂ ಮಾಲೀಕ ಮಾಡಿದ್ದೀರಾ, ಎಲ್ಲವನ್ನೂ ಕೊಟ್ಟಿದ್ದೀರಾ. ಈ ರೀತಿ ಯಾವುದೇ ವಸ್ತು ಇಲ್ಲ ಕೊಡದೆ ಇರುವಂತಹದ್ದು. ಬಾಬಾ ನಾವು ಮಕ್ಕಳಿಗೆ ಕೊಡದಿರುವ ಯಾವ ವಸ್ತುವೂ ಇಲ್ಲ. ಪೂರ್ತಿ ವಿಶ್ವದ ರಾಜ್ಯ ಭಾಗ್ಯವನ್ನು ಕೊಟ್ಟಿದ್ದಾರೆ. ತಮಗೆ ಗೊತ್ತು, ಈ ಲಕ್ಷ್ಮೀನಾರಾಯಣ ವಿಶ್ವಕ್ಕೆ ಮಾಲೀಕರಾಗಿದ್ದರು. ನಂತರ ಡ್ರಾಮಾ ಚಕ್ರ ಸುತ್ತುತ್ತದೆ. ಸಂಪೂರ್ಣ ನಿರ್ವಿಕಾರಿಗಳಾಗಬೇಕು.
ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ಇದನ್ನು ತಿಳಿದುಕೊಂಡಿದ್ದೀರಾ. ವಿಕಾರಿಗಳಿಂದ ನಿರ್ವಿಕಾರಿ, ನಿರ್ವಿಕಾರಿಯಿಂದ ವಿಕಾರಿ. ಈ ಎಂಬತ್ನಾಲ್ಕು ಜನ್ಮಗಳ ಪಾತ್ರವನ್ನು ಲೆಕ್ಕವಿಲ್ಲದಷ್ಟು ಬಾರಿ ಅಭಿನಯಿಸಿದ್ದೀರಾ. ಅದರ ಲೆಕ್ಕ ಮಾಡಲು ಸಾಧ್ಯವಿಲ್ಲ. ಜನಸಂಖ್ಯೆ ಎಷ್ಟು ಲೆಕ್ಕ ಹಾಕ್ಲಿಕ್ಕಾಗತ್ತೆ? ಬಾಕಿ ಏನು ತಾವು ತಮೋ ಪ್ರಧಾನರಿಂದ ಸತೋ ಪ್ರಧಾನ, ಸತೋ ಪ್ರಧಾನರಿಂದ ತಮೋ ಪ್ರಧಾನ ಆಗುತ್ತೀರಾ? ಈ ಲೆಕ್ಕಾಚಾರವನ್ನು ತೆಗೆಯಲಾಗುವುದಿಲ್ಲ ಎಷ್ಟು ಬಾರಿ ಆಗಿದ್ದೀರಾ ಎಂದು. ಬಾಬಾ ಹೇಳುತ್ತಾರೆ, ಐದು ಸಾವಿರ ವರ್ಷಗಳ ಚಕ್ರ ಇದಾಗಿದೆ, ಇದು ಸರಿಯಿದೆ. ಲಕ್ಷಾಂತರ ವರ್ಷಗಳ ಮಾತನ್ನು ನೆನಪಿಟ್ಟುಕೊಳ್ಳಲಾಗುವುದಿಲ್ಲ. ಈಗ ತಮ್ಮಲ್ಲಿ ಗುಣಗಳ ಧಾರಣೆ ಆಗುತ್ತಿದೆ. ಜ್ಞಾನದ ಮೂರನೆಯ ನೇತ್ರ ದೊರೆತಿದೆ. ಈ ನೇತ್ರಗಳಿಂದ ತಾವು ಹಳೆಯ ಪ್ರಪಂಚವನ್ನು ನೋಡುತ್ತೀರಾ. ಮೂರನೆಯ ನೇತ್ರ ಏನು ಸಿಕ್ಕಿದೆ ಅದರಿಂದ ಹೊಸ ಪ್ರಪಂಚವನ್ನು ನೋಡಬೇಕು. ಈ ಪ್ರಪಂಚ ಅಂತೂ ಯಾವುದೇ ಕೆಲಸಕ್ಕೆ ಬರುವುದಿಲ್ಲ, ಹಳೆಯ ಪ್ರಪಂಚವಾಗಿದೆ. ಹೊಸದು ಮತ್ತು ಹಳೆಯ ಪ್ರಪಂಚದಲ್ಲಿ ವ್ಯತ್ಯಾಸ ನೋಡಿ ಎಷ್ಟಿದೆ. ತಾವು ತಿಳಿದುಕೊಂಡಿದ್ದೀರಾ, ನಾವೇ ಹೊಸ ಪ್ರಪಂಚಕ್ಕೆ ಮಾಲೀಕರಾಗಿದ್ದೆವು. ನಂತರ ಎಂಬತ್ನಾಲ್ಕು ಜನ್ಮ ಪಡೆಯುತ್ತಾ ಪಡೆಯುತ್ತಾ ಈ ರೀತಿಯಾಗಿದ್ದೇವೆ. ಇದನ್ನು ಒಳ್ಳೆಯ ರೀತಿ ನೆನಪಿಟ್ಟುಕೊಳ್ಳಬೇಕು. ನಂತರ ಅನ್ಯರಿಗೂ ಸಹ ತಿಳಿಸಬೇಕು ಹೇಗೆ ನಾವು ಈ ರೀತಿ ತಯಾರಾಗುತ್ತೇವೆ ಎಂದು. ಬ್ರಹ್ಮರವರಿಂದ ವಿಷ್ಣು ಮತ್ತೆ ವಿಷ್ಣುವಿನಿಂದ ಬ್ರಹ್ಮ ಆಗುತ್ತೀರಾ. ಬ್ರಹ್ಮ ಮತ್ತು ವಿಷ್ಣುವಿನ ವ್ಯತ್ಯಾಸ ನೋಡ್ತೀರಾ ಅಲ್ವಾ? ವಿಷ್ಣು ಹೇಗೆ ಶೃಂಗರಿಸಲ್ಪಟ್ಟ ರೀತಿಯಲ್ಲಿ ಕುಳಿತಿದ್ದಾರೆ, ಈ ಬ್ರಹ್ಮ ಹೇಗೆ ಸಾಧಾರಣವಾಗಿ ಕುಳಿತಿದ್ದಾರೆ. ತಮಗೆ ಗೊತ್ತು, ಈ ಬ್ರಹ್ಮ ಆ ವಿಷ್ಣು ಆಗುವವರಿದ್ದಾರೆ. ಇದು ಯಾರಿಗೆ ತಿಳಿಸಬೇಕೆಂದರೆ ಬಹಳ ಸಹಜ. ಬ್ರಹ್ಮ ವಿಷ್ಣು ಶಂಕರರಿಗೆ ಪರಸ್ಪರದಲ್ಲಿ ಯಾವ ಸಂಬಂಧವಿದೆ? ತಾವು ತಿಳಿದುಕೊಂಡಿದ್ದೀರಾ, ವಿಷ್ಣುವಿನ ಎರಡು ರೂಪ ಲಕ್ಷ್ಮೀ ನಾರಾಯಣ. ಇದೇ ವಿಷ್ಣು ದೇವತೆಯಿಂದ ಮನುಷ್ಯ ಬ್ರಹ್ಮ ಆಗುತ್ತಾರೆ. ಆ ವಿಷ್ಣು ಸತ್ಯಯುಗದವರು, ಬ್ರಹ್ಮ ಇಲ್ಲಿನವರು. ತಂದೆ ತಿಳಿಸುತ್ತಾರೆ, ಬ್ರಹ್ಮರವರಿಂದ ವಿಷ್ಣು ಆಗುವುದು ಒಂದು ಗಳಿಗೆಯಲ್ಲಿ, ಮತ್ತೆ ವಿಷ್ಣುವಿನಿಂದ ಬ್ರಹ್ಮ ಆಗಬೇಕಾದರೆ ಐದು ಸಾವಿರ ವರ್ಷ ಹಿಡಿಸುವುದು. ತತ್ತತ್ವಂ. ಕೇವಲ ಒಬ್ಬ ಬ್ರಹ್ಮ ಬಾಬರುವರೇ ಆಗುವುದಿಲ್ಲ ಅಲ್ವಾ? ಈ ಮಾತುಗಳನ್ನ ತಂದೆಯ ವಿನಃ ಮತ್ಯಾರೂ ತಿಳಿಸಲು ಸಾಧ್ಯವಿಲ್ಲ. ಇಲ್ಲಿ ಯಾವುದೇ ಮನುಷ್ಯರು ಗುರುಗಳ ಮಾತು ಇಲ್ಲ. ಈ ಬ್ರಹ್ಮ ಬಾಬರವರಿಗೂ ಗುರು ಶಿವ ತಂದೆಯಾಗಿದ್ದಾರೆ, ತಾವು ಬ್ರಾಹ್ಮಣರಿಗೂ ಗುರು ಶಿವ ತಂದೆಯಾಗಿದ್ದಾರೆ.
ಅವರಿಗೆ ಸದ್ಗುರು ಎಂದು ಹೇಳಲಾಗುವುದು. ಅಂದಾಗ ತಾವು ಮಕ್ಕಳು ಶಿವ ತಂದೆಯನ್ನೇ ನೆನಪು ಮಾಡಬೇಕು. ಬೇರೆ ಯಾರಿಗೆ ಇದನ್ನು ತಿಳಿಸುವುದು ಬಹಳ ಸಹಜ. ಶಿವ ತಂದೆಯನ್ನು ನೆನಪು ಮಾಡಿ. ಶಿವ ತಂದೆ ಸ್ವರ್ಗ ಹೊಸ ಪ್ರಪಂಚವನ್ನು ರಚಿಸುತ್ತಾರೆ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಶಿವ ಆಗಿದ್ದಾರೆ. ಅವರು ನವಾತ್ಮಗಳಿಗೆ ತಂದೆಯಾಗಿದ್ದಾರೆ. ಅಂದಾಗ ಭಗವಂತ ಮಕ್ಕಳಿಗೆ ಹೇಳುತ್ತಾರೆ, ನಾನು ತಂದೆಯನ್ನು ನೆನಪು ಮಾಡಿ. ನೆನಪು ಮಾಡುವುದು ಎಷ್ಟು ಸಹಜ. ಮಕ್ಕಳ ಜನ್ಮವಾಯಿತೆಂದರೆ ತಕ್ಷಣ ಅಮ್ಮ ಅಮ್ಮ ಎಂದು ಅವರ ಬಾಯಿಂದ ತನ್ನಷ್ಟಕ್ಕೆ ಬರುತ್ತೆ. ಮಾಮ ಅಂತ ಹೇಳುತ್ತಾರೆ. ತಂದೆ ತಾಯಿಯ ವಿನಃ ಮತ್ತಾರ ಬಳಿಯೂ ಮಗು ಹೋಗುವುದಿಲ್ಲ. ತಾಯಿ ಶರೀರ ಬಿಟ್ಟರೆ ಅದು ಬೇರೆ ಮಾತು. ಮೊದಲು ತಾಯಿ, ಅನಂತರ ತಂದೆ, ಅನಂತರ ಮಿತ್ರ ಸಂಬಂಧಿಕರು ಮುಂತಾದವರು. ಅದರಲ್ಲಿಯೂ ಕೂಡ ಜೋಡಿ ಜೋಡಿ ಇರ್ತಾರಲ್ವ, ಚಿಕ್ಕಮ್ಮ ಚಿಕ್ಕಪ್ಪ ಮಾಮ ಮಾಮಿ ಈ ರೀತಿ. ಕುಮಾರಿ ಇದ್ದಾರೆ ಅಂತ ಹೇಳಿದ್ರೆ ಮತ್ತೆ ದೊಡ್ಡವರಾದ ನಂತರ ಕೆಲವರು ಚಿಕ್ಕಮ್ಮ ಅಂತ ಹೇಳ್ತಾರೆ, ಕೆಲವರು ಮಾಮಿ ಅಂತ ಹೇಳ್ತಾರೆ. ಈಗ ತಮಗೆ ತಂದೆ ತಿಳಿಸುತ್ತಾರೆ, ತಾವೆಲ್ಲರೂ ಸಹೋದರರಾಗಿದ್ದೀರಾ ಅಷ್ಟೇ, ಬಾಕಿ ಎಲ್ಲಾ ಸಂಬಂಧಗಳು ಕ್ಯಾನ್ಸಲ್ ಮಾಡಲಾಗುವುದು. ಸಹೋದರರೆಂದು ತಿಳಿದುಕೊಂಡಾಗ ಒಬ್ಬ ತಂದೆಯನ್ನು ನೆನಪು ಮಾಡುತ್ತೀರಾ. ತಂದೆಯು ಹೇಳುತ್ತಾರೆ, ಮಕ್ಕಳೇ ನಾನೊಬ್ಬ ತಂದೆಯನ್ನು ನೆನಪು ಮಾಡಿ. ಎಷ್ಟು ದೊಡ್ಡ ಬೇಹದ್ದಿನ ತಂದೆಯಾಗಿದ್ದಾರೆ ಅವರು. ದೊಡ್ಡ ಬಾಬಾ ತಮಗೆ ಬೇಹದ್ದಿನ ಆಸ್ತಿಯನ್ನು ಕೊಡಲು ಬಂದಿದ್ದಾರೆ. ತಂದೆ ಗಳಿಗೆ ಗಳಿಗೆಗೂ ಹೇಳುತ್ತಾರೆ, ಮನ್ಮನಾಭವ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯಾದ ನನ್ನನ್ನು ನೆನಪು ಮಾಡಿರಿ. ಈ ಮಾತುಗಳನ್ನು ಮರೆಯಬೇಡಿ. ದೇಹಾಭಿಮಾನದಲ್ಲಿ ಬರುವುದರಿಂದಲೇ ಮರೆಯುತ್ತೀರಾ. ಮೊಟ್ಟ ಮೊದಲು ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಬೇಕು. ನಾವು ಆತ್ಮ ಸಾಲಿಗ್ರಾಮಗಳಾಗಿದ್ದೇವೆ. ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು. ತಂದೆ ತಿಳಿಸುತ್ತಾರೆ, ನಾನು ಪತಿತ ಪಾವನ ಆಗಿದ್ದೇನೆ. ನನ್ನನ್ನು ನೆನಪು ಮಾಡುವುದರಿಂದ ನಿಮ್ಮ ಬ್ಯಾಟರಿ ಏನು ಖಾಲಿ ಆಗಿದೆ ಅದು ಭರ್ಪೂರಾಗುವುದು. ತಾವು ಸತೋಪ್ರಧಾನರಾಗುತ್ತೀರಾ. ನೀರಿನ ಗಂಗೆಯಲ್ಲಂತೂ ಜನ್ಮ ಜನ್ಮಾಂತರದಿಂದ ಮುಳುಗುತ್ತಾ ಬಂದಿದ್ದೀರಾ, ಆದರೆ ಪಾವನರಾಗಲಿಲ್ಲ. ನೀರು ಹೇಗೆ ಪತಿತ ಪಾವನ ಆಗಲು ಸಾಧ್ಯ? ಜ್ಞಾನದಿಂದಲೇ ಸದ್ಗತಿಯಾಗುವುದು. ಈ ಸಮಯದಲ್ಲಿರುವುದೇ ಪಾಪಾತ್ಮಗಳ ಸುಳ್ಳಿನ ಪ್ರಪಂಚ. ಕೊಡೋದು ತಗೊಳ್ಳೋದು ಸಹ ಪಾಪಾತ್ಮಗಳ ಜೊತೆಯಲ್ಲಿಯೇ ಮಾಡುತ್ತಾರೆ. ಮನ್ಸ ವಾಚ ಕರ್ಮಣ ಪಾಪಾತ್ಮಗಳೇ ಆಗುತ್ತಾರೆ. ಈಗ ತಾವು ಮಕ್ಕಳಿಗೆ ತಿಳುವಳಿಕೆ ಸಿಕ್ಕಿದೆ. ತಾವು ಹೇಳುತ್ತೀರಾ, ನಾವು ಈ ಲಕ್ಷ್ಮೀನಾರಾಯಣ ಆಗಲು ಪುರುಷಾರ್ಥ ಮಾಡುತ್ತಿದ್ದೇವೆ. ಈಗ ತಮ್ಮ ಭಕ್ತಿ ಮಾಡುವುದು ಕೂಡ ಬಂದಾಗಿದೆ.
ಜ್ಞಾನದಿಂದ ಸದ್ಗತಿಯಾಗುವುದು. ಈ ದೇವತೆಗಳು ಸದ್ಗತಿಯಲ್ಲಿದ್ದಾರೆ ಅಲ್ವಾ? ತಂದೆ ತಿಳಿಸುತ್ತಾರೆ, ಬಹಳ ಜನ್ಮಗಳ ಅಂತಿಮದಲ್ಲಿ ಇವರಿದ್ದಾರೆ. ತಂದೆ ಎಷ್ಟು ಸಹಜವಾಗಿ ತಿಳಿಸುತ್ತಾರೆ. ತಾವು ಮಕ್ಕಳು ಎಷ್ಟು ಪರಿಶ್ರಮ ಪಡುತ್ತೀರಾ, ಕಲ್ಪ ಕಲ್ಪವೂ ಪಡುತ್ತೀರಾ. ಹಳೆಯ ಪ್ರಪಂಚವನ್ನು ಪರಿವರ್ತನೆ ಮಾಡಿ ಹೊಸ ಪ್ರಪಂಚವನ್ನಾಗಿ ಮಾಡಬೇಕು. ಹೇಳಲಾಗುತ್ತಲ್ವ, ಭಗವಂತ ಜಾದೂಗಾರ ಆಗಿದ್ದಾರೆ, ರತ್ನಗಾರ ಸೌದಾಗಾರ ಆಗಿದ್ದಾರೆ, ಜಾದೂಗಾರ ಇದ್ದಾರೆ ಅಲ್ವಾ? ಹಳೆಯ ಪ್ರಪಂಚವನ್ನು ನರಕದಿಂದ ಪರಿವರ್ತಿಸಿ ಸ್ವರ್ಗವನ್ನಾಗಿ ಮಾಡುತ್ತಾರೆ. ಎಷ್ಟು ಜಾದೂ ಇದೆ. ಈಗ ತಾವು ಸ್ವರ್ಗದ ನಿವಾಸಿಗಳಾಗುತ್ತಿದ್ದೀರಾ. ತಮಗೆ ಗೊತ್ತು, ಈಗ ನಾವು ನರಕದ ನಿವಾಸಿಗಳಾಗಿದ್ದೇವೆ. ಸ್ವರ್ಗ ಮತ್ತು ನರಕ ಬೇರೆ ಬೇರೆ ಇದೆ. ಐದು ಸಾವಿರ ವರ್ಷಗಳ ಚಕ್ರವಿದೆ, ಲಕ್ಷಾಂತರ ವರ್ಷಗಳ ಮಾತಂತೂ ಇಲ್ಲ. ಈ ಮಾತುಗಳನ್ನು ಮರೆಯಬಾರದು. ಭಗವಾನು ವಾಚ ಇದೆ ಅಲ್ವಾ? ಅವಶ್ಯವಾಗಿ ಪುನರ್ಜನ್ಮ ರಹಿತ ಇರುವಂತಹ ತಂದೆ ಇದ್ದಾರೆ. ಶ್ರೀಕೃಷ್ಣನಿಗಂತೂ ಶರೀರವಿದೆ, ಶಿವನಿಗಂತೂ ತನ್ನ ಶರೀರವಿಲ್ಲ. ಅವರಿಗೆ ಮುಖ ಅಂತೂ ಬೇಕು ಅಲ್ವಾ? ಅವಶ್ಯವಾಗಿ ತಮಗೆ ಜ್ಞಾನವನ್ನ ಹೇಳಲು ತಂದೆ ಬಂದು ಓದಿಸುತ್ತಾರೆ ಅಲ್ವಾ? ಡ್ರಾಮಾನುಸಾರವಾಗಿ ಪೂರ್ತಿ ಜ್ಞಾನವೇ ಅವರ ಬಳಿ ಇದೆ. ಅವರು ಪೂರ್ತಿ ಕಲ್ಪದಲ್ಲಿ ಒಮ್ಮೆಯಷ್ಟೇ ಬರುತ್ತಾರೆ, ದುಃಖಧಾಮವನ್ನು ಸುಖಧಾಮವನ್ನಾಗಿ ಮಾಡಲು. ಸುಖ ಶಾಂತಿಯ ಆಸ್ತಿ ಅವಶ್ಯವಾಗಿ ತಂದೆಯಿಂದಲೇ ಸಿಕ್ಕಿದೆ. ಆದ್ದರಿಂದಲೇ ಮನುಷ್ಯರು ಬಯಸುತ್ತಾರೆ, ತಂದೆಯನ್ನು ನೆನಪು ಮಾಡುತ್ತಾರೆ. ತಂದೆ ಜ್ಞಾನ ನೋಡಿ ಹೇಗೆ ಸಹಜ ರೀತಿಯಲ್ಲಿ ಕೊಡುತ್ತಾರೆ. ಇಲ್ಲಿ ಕುಳಿತಿದ್ದಂತೆಯೇ ತಂದೆಯನ್ನು ನೆನಪು ಮಾಡಿ, ಬಾಜೋಲಿ ನೆನಪು ಮಾಡಿ, ಅದು ಸಹ ಮನ್ಮನಾಭವವೇ ಆಗಿದೆ. ತಂದೆಯೇ ಈ ಪೂರ್ತಿ ಜ್ಞಾನವನ್ನು ಕೊಡುವವರಾಗಿದ್ದಾರೆ. ತಾವು ಹೇಳುತ್ತೀರಾ, ನಾವು ಬೇಹದ್ದಿನ ತಂದೆಯ ಬಳಿ ಹೋಗುತ್ತೇವೆಂದು. ತಂದೆ ನಮ್ಮನ್ನು ಶಾಂತಿಧಾಮ ಸುಖಧಾಮದಲ್ಲಿ ಕರೆದುಕೊಂಡು ಹೋಗುತ್ತಾರೆ, ಅಲ್ಲಿಗೆ ಹೋಗುವ ಮಾರ್ಗ ತೋರಿಸುತ್ತಾರೆ. ಇಲ್ಲಿ ಕುಳಿತಿದ್ದಂತೆಯೇ ಮನೆಯನ್ನು ನೆನಪು ಮಾಡಬೇಕು. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ಮನೆಯನ್ನು ನೆನಪು ಮಾಡಬೇಕು ಮತ್ತು ಹೊಸ ಪ್ರಪಂಚವನ್ನು ನೆನಪು ಮಾಡಬೇಕು. ಈ ಹಳೆಯ ಪ್ರಪಂಚವಂತೂ ಸಮಾಪ್ತಿಯಾಗಲಿದೆ. ಮುಂದೆ ಹೋಗುತ್ತಾ ತಾವು ವೈಕುಂಠವನ್ನು ಬಹಳ ನೆನಪು ಮಾಡುತ್ತೀರಾ. ಗಳಿಗೆ ಗಳಿಗೆಗೂ ವೈಕುಂಠದಲ್ಲಿ ಹೋಗುತ್ತಿರುತ್ತೀರಾ. ಶುರುವಿನಲ್ಲಿ ಮಕ್ಕಳು ಗಳಿಗೆ ಗಳಿಗೆಗೂ ಪರಸ್ಪರದಲ್ಲಿ ಕುಳಿತು ವೈಕುಂಠದಲ್ಲಿ ಹೊರಟು ಹೋಗುತ್ತಿದ್ದರು, ಧ್ಯಾನದಲ್ಲಿ ಹೊರಟು ಹೋಗುತ್ತಿದ್ದರು. ನೋಡಿ, ದೊಡ್ಡ ದೊಡ್ಡ ಮನೆಯವರು ತಮ್ಮ ಮಕ್ಕಳನ್ನು ಕಳುಹಿಸುತ್ತಿದ್ದರು. ಹ್ಮ್ ಬಾಬನ್ ಮನೆಯಲ್ಲಿರುವಂತಹವರು ಧ್ಯಾನದಲ್ಲಿ ಹೋಗುವಂತಹದ್ದನ್ನು ನೋಡಿ ದೊಡ್ಡ ದೊಡ್ಡ ಮನೆತನದವರು ಕೂಡ ತಮ್ಮ ಮಕ್ಕಳನ್ನು ಬಾಬಾ ಮನೆಗೆ ಕಳಿಸ್ತಾ ಇದ್ರು.
ಹೆಸರೇ ಇಡಲಾಗಿತ್ತು ಓಂ ನಿವಾಸ್ ಎಂದು. ಎಷ್ಟೊಂದು ಜನ ಮಕ್ಕಳು ಬಂದರು. ಅನಂತರ ಹಂಗಾಮ ಆಯಿತು. ಮಕ್ಕಳಿಗೆ ಓದಿಸಲಾಗುತ್ತಿತ್ತು. ತನ್ನಷ್ಟಕ್ಕೆ ತಾನೇ ಧ್ಯಾನದಲ್ಲಿ ಹೊರಟು ಹೋಗುತ್ತಿದ್ದರು. ಈಗ ಈ ಧ್ಯಾನ ಸಾಕ್ಷಾತ್ಕಾರದ ಪಾತ್ರವನ್ನು ಬಂದ್ ಮಾಡಲಾಗಿದೆ. ಇಲ್ಲಿಯೇ ಸ್ಮಶಾನ ಮಾಡುತ್ತಿದ್ದರು, ಕಬ್ರಿಸ್ತಾನ್ ಮಾಡುತ್ತಿದ್ದರು, ಎಲ್ಲರಿಗೂ ಮಲಗಿಸುತ್ತಿದ್ದರು. ಹೇಳ್ತಿದ್ರು ಈಗ ಶಿವ ತಂದೆಯನ್ನು ನೆನಪು ಮಾಡಿ ಎಂದು ಧ್ಯಾನದಲ್ಲಿ ಹೊರಟು ಹೋಗುತ್ತಿದ್ದರು. ಈಗ ತಾವು ಮಕ್ಕಳು ಜಾದೂಗಾರರಾಗಿದ್ದೀರಾ. ಯಾರನ್ನೇ ನೋಡಿದರೂ ಅವರು ತಕ್ಷಣ ಧ್ಯಾನದಲ್ಲಿ ಹೊರಟು ಹೋಗುತ್ತಾರೆ. ಈ ಜಾದು ಎಷ್ಟು ಒಳ್ಳೆಯದು ಅಂದ್ರೆ ಯಾರಿಗೆ ಬಾಬನ್ ಮಕ್ಕಳ ದೃಷ್ಟಿ ಬೀಳುತ್ತೆ ಅವರಿಗೆ ಸಾಕ್ಷಾತ್ಕಾರ ಆಗ್ಬಿಡತ್ತೆ. ಈ ಜಾದು ಎಷ್ಟು ಒಳ್ಳೆಯದು. ನವದಾ ಭಕ್ತಿಯಲ್ಲಿದ್ದಾಗ ಯಾವಾಗ ಏಕದಮ್ ಪ್ರಾಣ ಕೊಡ್ಲಿಕ್ಕೆ ತಯಾರಾಗ್ತಾರೆ, ಆಗ ಅವರಿಗೆ ಸಾಕ್ಷಾತ್ಕಾರ ಆಗತ್ತೆ. ಇಲ್ಲಂತೂ ಬಾಬಾ ಸ್ವಯಂ ಬಂದಿದ್ದಾರೆ. ತಾವು ಮಕ್ಕಳಿಗೆ ಓದಿಸಿ ಶ್ರೇಷ್ಠ ಪದವಿಯನ್ನು ಪ್ರಾಪ್ತಿ ಮಾಡಿಸುತ್ತಾರೆ. ಮುಂದೆ ಹೋಗುತ್ತಾ ತಾವು ಮಕ್ಕಳಿಗೆ ಬಹಳಷ್ಟು ಸಾಕ್ಷಾತ್ಕಾರಗಳಾಗುತ್ತವೆ. ಯಾರಾದರೂ ಈಗ ಬಾಬರವರನ್ನ ಕೇಳಿದರೆ ಬಾಬಾ ಹೇಳುತ್ತಾರೆ, ಯಾರು ಗುಲಾಬಿಯ ಹೂವಾಗಿದ್ದಾರೆ, ಯಾರು ಸಂಪಿಗೆಯ ಹೂವಾಗಿದ್ದಾರೆ, ಯಾರು ಟಂಗರ್ ಆಗಿದ್ದಾರೆ. ಎಕ್ಕದ ಹೂವು ಯಾರು, ಗುಲಾಬಿ ಹೂವು ಯಾರು, ಮಲ್ಲಿಗೆ ಹೂವು ಯಾರು, ಅದೆಲ್ಲವನ್ನ ಬಾಬಾ ಹೇಳುತ್ತಾರೆ ಅಲ್ವಾ. ಇನ್ನು ಅನೇಕ ಪ್ರಕಾರದ ಹೂಗಳಿರುತ್ತವೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್, ದೇಹದ ಎಲ್ಲ ಸಂಬಂಧಗಳನ್ನು ಕ್ಯಾನ್ಸಲ್ ಮಾಡಿ ಆತ್ಮ ಸಹೋದರ ಸಹೋದರ ಆಗಿದ್ದೇವೆ ಈ ನಿಶ್ಚಯ ಮಾಡಿಕೊಳ್ಳಬೇಕು ಮತ್ತು ತಂದೆಯನ್ನು ನೆನಪು ಮಾಡಿ ಪೂರ್ತಿ ಆಸ್ತಿಯ ಅಧಿಕಾರಿಗಳಾಗಬೇಕು. ಎರಡನೇ ಪಾಯಿಂಟು, ಈಗ ಪಾಪಾತ್ಮಗಳಿಗೆ ಏನು ಕೊಟ್ಟು ತೆಗೆದುಕೊಳ್ಳುವುದು ಮಾಡಬಾರದು, ಯಾವ ವ್ಯವಹಾರ ಮಾಡಬಾರದು. ಅಜ್ಞಾನದ ನಿದ್ರೆಯಿಂದ ಎಲ್ಲರನ್ನು ಜಾಗೃತ ಮಾಡಬೇಕು. ಶಾಂತಿಧಾಮ ಮತ್ತು ಸುಖಧಾಮ ಹೋಗುವ ಮಾರ್ಗವನ್ನು ತೋರಿಸಬೇಕು. ವರದಾನ, ಮನಸ್ಸು ಬುದ್ಧಿಯ ಏಕಾಗ್ರತೆಯ ಮೂಲಕ ಸರ್ವ ಸಿದ್ಧಿಗಳನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸದಾ ಸಮರ್ಥ ಆತ್ಮ ಆಗಿರಿ. ವರದಾನದ ವಿಶ್ಲೇಷಣೆ, ಸರ್ವ ಸಿದ್ಧಿಗಳನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಏಕಾಗ್ರತೆಯ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಿ. ಈ ಏಕಾಗ್ರತೆಯ ಶಕ್ತಿ ಸಹಜವಾಗಿ ನಿರ್ವಿಘ್ನ ಮಾಡುತ್ತದೆ. ಪರಿಶ್ರಮ ಪಡುವ ಅವಶ್ಯಕತೆ ಇರುವುದಿಲ್ಲ. ಒಬ್ಬ ಬಾಬರವರ ವಿನಃ ಮತ್ಯಾರೂ ಇಲ್ಲ.
ಇದರ ಸಹಜ ಅನುಭವವಾಗುವುದು, ಸಹಜವಾಗಿ ಏಕರಸ ಸ್ಥಿತಿ ತಯಾರಾಗುವುದು, ಸರ್ವರ ಪ್ರತಿ ಕಲ್ಯಾಣದ ವೃತ್ತಿ, ಸಹೋದರತ್ವತೆಯ ದೃಷ್ಟಿ ಇರುವುದು. ಆದರೆ ಏಕಾಗ್ರರಾಗಲು ಇಷ್ಟು ಸಮರ್ಥರಾಗಿರಿ. ಮನಸ್ಸು ಬುದ್ಧಿ ಸದಾ ನಿಮ್ಮ ಆರ್ಡರ್ ಅನುಸಾರವಾಗಿ ನಡೆಯಬೇಕು. ಸ್ವಪ್ನದಲ್ಲಿಯೂ ಕೂಡ ಸೆಕೆಂಡ್ ಮಾತ್ರದಲ್ಲಿಯೂ ಕೂಡ ಅಲ್ಚಲ್ಲಾಗಬಾರದು. ಸ್ಲೋಗನ್: ಕಮಲ ಪುಷ್ಪದ ಸಮಾನ ಭಿನ್ನರಾಗಿದ್ದಾಗ ಪ್ರಭುವಿನ ಪ್ರೀತಿಗೆ ಪಾತ್ರರಾಗುತ್ತೀರಾ. ಇಂದಿನ ಅವ್ಯಕ್ತ ಇಶಾರೆ: ತಪಸ್ಸಿನ ಅರ್ಥವೇ ಆಗಿದೆ ಸಂತುಷ್ಟತೆಯ ವ್ಯಕ್ತಿತ್ವ ನಯನ ಮುಖದಲ್ಲಿ ಚಲನೆಯಲ್ಲಿ ಕಾಣುವುದು. ಸಂತುಷ್ಟ ಆತ್ಮರು ಸದಾ ಸ್ವಯಂ ಪ್ರಸನ್ನ ಚಿತ್ತರಾಗಿರುವ ಅನುಭವ ಮಾಡ್ತಾರೆ. ಬೇರೆಯವರು ಕೂಡ ಅವರಿಂದ ಪ್ರಸನ್ನರಾಗಿ ಇರ್ತಾರೆ. ಅಂದಾಗ ಯಥಾರ್ಥ ಅನುಭವದ ಮೂಲಕ ಸಂತುಷ್ಟ ಆತ್ಮರಾಗಿರಿ. ಸಂತುಷ್ಟರಾಗಿರಬೇಕು, ಎಲ್ಲರನ್ನು ಸಂತುಷ್ಟ ಪಡಿಸಬೇಕು. ಓಂ ಶಾಂತಿ.